ಪವಿತ್ರ ಗೌಡ ತಮ್ಮ ನಮ್ಮ ಹತ್ರ ಈಗ ಮೀಡಿಯಾದವರಲ್ಲಿ ಪರಪ್ಪನ ಅಗ್ರಹಾರಕ್ಕೆ ಹೋಗ್ತಿರ್ಬೇಕಾದ್ರೆ ವಿಡಿಯೋ ಮಾಡಿದ್ದಾರೆ. ಅದಕ್ಕೆ ಇವನು ಕೇಳೋದು, ನಿಮ್ಗೆ ಮಾಡಕ್ ಬೇರೆ ಕೆಲಸ ಇಲ್ವಾ? ಹೌದು, ನಮ್ ಕೆಲಸ ಇಲ್ಲ, ಶೆಡ್ಗೋ ಶೆಡ್ಗೆ ಬಾ, ನಮಗ್ ಮಾಡಕ್ ಕೆಲಸ ಇಲ್ಲ, ಶೆಡ್ಗೆ ಹೋಗೋಣ ಬಾ, ಶೆಡ್ಡಲ್ಲಿ ಕುಂಟಾಬಿಲ್ಲ ಆಡೋಣ ಬಾ. ಬುದ್ಧಿ ಹೇಳಕ್ಕಾಗಿಲ್ವಾ ನಿನಗೆ, ನಿನ್ನ ಅಕ್ಕನಿಗೆ? ಹಾ, ನಿನ್ ಕೆಲಸ ಇರ್ಲಿಲ್ವಾ ಅದು? ಇಷ್ಟೆಲ್ಲ ಅನಾಚಾರ ಆದಾಗ ಗೊತ್ತಿರ್ಲಿಲ್ವಾ ನಿನಗೆ? ಅದ್ರ ಮೇಲೆ ನಮ್ಮ ಹತ್ರ ಮೀಡಿಯಾದಲ್ಲಿ ಇಷ್ಟೆಲ್ಲ. ಹೌದು, ನಿಮ್ಮಂತ ಅನಾಚಾರ ಮಾಡ್ತಾರೆ, ನಿಮ್ಮಂತ ಅನಾಚಾರ ಮಾಡಿದವರನ್ನ ಹೆಡೆಮುರಿ ಕಟ್ಟಬೇಕು, ಅದು ಹೆಣ್ಣಾಗ್ಲಿ ಗಂಡಾಗ್ಲಿ ಅನ್ನೋದನ್ನ ತೋರಿಸ್ತಾ ಇರೋದು. ನಿನ್ನ ಕೆಲಸ ಇಲ್ಲ, ಶೆಡ್ಡಿಗೆ ಹೋಗಿ ಕೂತಿರ್ತೇನೆ ನೀನು.
ಅರ್ಣಬ್ ಗೋಸ್ವಾಮಿ ಅವರ ರಿಪಬ್ಲಿಕ್ ಟಿವಿಯ ಗಾಳಿ ನಮ್ಮ ಕರ್ನಾಟಕಕ್ಕೂ ಬಂದ್ಬಿಟ್ಟಿದೆ ಅನ್ಸುತ್ತೆ. ನಮ್ಮ ಕನ್ನಡದಲ್ಲೂ ಅರ್ಣಬ್ ಗೋಸ್ವಾಮಿ ಅವರ ರಿಪಬ್ಲಿಕ್ ಕನ್ನಡವೂ ಇದೆ. ಒಬ್ಬ ಪ್ರಜ್ಞಾವಂತ, ಸಾಮಾಜಿಕ ಕಳಕಳಿಯುಳ್ಳವಂತಹ ಪ್ರತಿಭಾನ್ವಿತ ಪತ್ರಕರ್ತ ಜಯಪ್ರಕಾಶ್ ಶೆಟ್ರು ಅದರ ಜವಾಬ್ದಾರಿ ತಗೊಂಡಾಗ ನಮಗೆಲ್ಲ ಒಂದು ಕನಸಿದೆ, ಕನಸಿತ್ತು, ಕನಸಿದೆ, ಏನೋ ಒಂದು ಬದಲಾವಣೆ ಆಗುತ್ತೆ, ಜನರಿಗೆ ನ್ಯಾಯ ಕೊಡಿಸ್ತಾರೆ ಇವರು ಅಂತ. ಎಲ್ಲೋ ಒಂದು ಕಡೆ ಅವ್ರ ಇತ್ತೀಚಿನ ಮಾತುಗಳನ್ನ ಕೇಳಿದಾಗ ಇವರು ಯಾಕೆ ಅರ್ಣಬ್ ಗೋಸ್ವಾಮಿ ಅವರ ರೀತಿಯಲ್ಲೇ ಹೋಗ್ತಾ ಇದ್ದಾರೆ, ಅವನಿಗೂ ತಲೆ ಬುಡ ಇಲ್ಲ, ಹಾರಾಟ ಕೂಗಾಟ ಕಿರ್ಚಾಟಗಳನ್ನ ಇವರು ಅಳವಡಿಸ್ಕೊಂಡ್ಬಿಟ್ಟಿದಾರ ಅಂತ ಈಗ ಟ್ರೋಲ್ ಆಗ್ತಾ ಇದ್ದಾರೆ. ಒಬ್ಬ ಜವಾಬ್ದಾರಿಯುತವಾದಂತಹ ನ್ಯಾಷನಲ್ ಲೆವೆಲ್ ಟಿವಿಗೆ ಅಂಗಸಂಸ್ಥೆ ಆಗಿರುವಂತಹ ರಿಪಬ್ಲಿಕ್ ಕನ್ನಡದಲ್ಲಿ ಆ ಪವಿತ್ರ ಗೌಡನ ತಮ್ಮ ಜೈಲಿಗೆ ಹೋಗ್ತಾ ಇದ್ನಂತೆ. ಮಾಧ್ಯಮದವ್ರು ಮಾತಾಡ್ಸಕ್ ಹೋದಾಗ ನಿಮ್ಗೆ ಬೇರೆ ಕೆಲಸ ಇಲ್ವಾ ಅಂತ ಹೋಗಿದ್ದಾನೆ. ಅದನ್ನ ಇಟ್ಕೊಂಡು ಇವರು ಅವನಿಗೆ ನಮಗೆ ಮಾಡಕ್ ಕೆಲಸ ಇಲ್ಲ, ನಿನಗೆ ಕೆಲಸ ಇದೆಯಾ, ಬಾ ಶೆಡ್ಡಿಗೆ ಹೋಗೋಣ ಬಾ, ಕುಂಟೆ ಬಿಲ್ಲ ಆಡೋಣ ಬಾ, ನಿಮ್ಮ ಅಕ್ಕನಿಗೆ ಬುದ್ಧಿ ಹೇಳಲಿಕ್ಕೆ ಬರಲ್ವಾ ನಿನಗೆ, ನಿಮ್ಮಂಥವ್ರಿಗೆ ಪಾಠ ಕಲ್ಸಕ್ಕೆ ನಾವಿರೋದು, ಹೆಣ್ಣಾಗ್ಲಿ ಗಂಡಾಗ್ಲಿ ನಿನ್ಗೆ ಹೆಣ್ಣು ಹೆಣ್ಣು ತೋರಿಸ್ತೀನಿ ಬಾ, ಈ ರೀತಿಯಾದಂತಹ ಮಾತುಗಳನ್ನ ಒಂದು ಚಾನೆಲ್ನವರು ಹೇಳಿ ಇದನ್ನು ಟ್ರೋಲ್ ಆಗ್ತಾ ಇದ್ದಾರೆ ಅಂತಂದ್ರೆ ಇವ್ರಿಗೆ ನಿಜವಾಗೂ ಜವಾಬ್ದಾರಿ ಅನ್ನೋದಿದೆಯಾ? ಇವತ್ತು ಕನ್ನಡದಲ್ಲಿ ನೋಡಿ ಯಾವ ರೀತಿ ಟ್ರೋಲ್ ಆಗ್ತಾ ಇದ್ದಾರೆ. ಒಬ್ಬ ಅಜಿತ್ ಹನುಮಕ್ಕನವರು ಒಂದು ದರ್ಶನ್ ಕೇಸನ್ನ ಇಟ್ಕೊಂಡು ಈ ದರ್ಶನ್ ಅಭಿಮಾನಿಗಳನ್ನ ರೊಚ್ಚಿಗೆ ಬಿಸಿ ಇಲ್ಲಿ ದರ್ಶನ್ ಅಭಿಮಾನಿಗಳು ಅಜಿತ್ ಹನುಮಕ್ಕನವರನ್ನ ಹಿಗ್ಗಾಮುಗ್ಗಾ ಟ್ರೋಲ್ ಮಾಡ್ತಾ ಇದ್ದಾರೆ. ಒಂದು ಜವಾಬ್ದಾರಿಯುತವಾದಂತ ಒಂದು ಟಿವಿ ಚಾನೆಲ್ನ ಮುಖ್ಯಸ್ಥ ಅಜಿತ್ ಹನುಮಕ್ಕನವರು ಟ್ರೋಲ್ಗೆ ಒಳಗಾಗ್ತಾ ಇದ್ದಾರೆ. ಅದೇ ಚಾಳಿ ಜಯಪ್ರಕಾಶ್ ಶೆಟ್ಟರ್ಗೆ ಬಂದ್ಬಿಡ್ತಾ ಅಂತ. ನಿಜಕ್ಕೂ ನಮ್ಮ ಕನ್ನಡದಲ್ಲಿ ಚಾನೆಲ್ಗಳು ಕಡಿಮೆ, ಬಹಳ ಕಡಿಮೆ. ಅದರಲ್ಲಿ ಫಾಲೋ ಮಾಡಕ್ ಹೋಗ್ತಾ ಇರುವಂತ ಈ ಚಂದನ್ ಶೆಟ್ಟಿ ಪವರ್ ಟಿವಿನಲ್ಲಿ ಪವರ್ ಲೆಸ್ ಮಾಡ್ಕೊಂಡು ವಿಸ್ತಾರ ಹೋಗಿ ವಿಸ್ತಾರ ಮಾಡ್ತೀನಿ ಅಂತೇಳಿ ಅಲ್ಲಿ ಹಾರಾಟ ಕೂಗಾಟ ಪ್ರಾರಂಭ ಮಾಡಿರೋದನ್ನ ಇವರನ್ನೆಲ್ಲರೂ ನೋಡ್ತಾ ಬಂದ್ರೆ ಇವರಿಗೆ ಸಾಮಾಜಿಕ ಬದ್ಧತೆ ಅನ್ನೋದಿಲ್ಲ. ನಾನು ಎಂಥ ಜವಾಬ್ದಾರಿ ಸ್ಥಾನದಲ್ಲಿ ಕೂತಿದ್ದೇವೆ, ನಾವು ಏನು ಹೇಳ್ಬೇಕು ಅನ್ನೋದು ಗೊತ್ತಿಲ್ಲ.
ಬರೀ ಕಲ್ಪನೆಗಳು, ಕಲ್ಪನೆಗಳು, ಕಲ್ಪನೆಗಳು. ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಯಲ್ಲಿ ದರ್ಶನ್ ಸಿಗರೆಟ್ಗೋಸ್ಕರ ಅಂಗಲಾಚಿದ್ರು, ಕಾಲು ಹಿಡ್ಕೊಂಡ್ರು, ಕೂಗಾ ಕಿರ್ಚಾಡಿದ್ರು, ಅರ್ಚಾಡಿದ್ರು, ಮೌನಕ್ಕೆ ಶರಣಾದರು. ಇವತ್ತಿಗೂ ಸಹ ಜೈಲಿಗೆ ಹೋದ್ರು ಸಹ ಜೈಲಿನಲ್ಲಿ ಹೆಂಡತಿ ಮಗನ ಜೊತೆ ಏನು ಕಣ್ಣೀರಿಟ್ರು. ಇದೆಲ್ಲ ಸೃಷ್ಟಿ ಮಾಡ್ಕೊಂಡು ಹೇಳ್ತಾ ಇದಾರಲ್ಲ. ಅಕಸ್ಮಾತ್ ಏನಾದ್ರೂ ಕ್ಯಾಮರಾ ಇಟ್ಕೊಂಡು ಏನಾದ್ರೂ ನೋಡಿದಿರಾ? ಬೆಂಗಳೂರಿನ police commissioner press meet start ಮಾಡೋಕ್ಕಿಂತ ಮುಂಚೆ ಅವರೇ ಹೇಳ್ತಾರೆ, ಹೇಳಿ ನಿಮ್ಮ ವರದಿ ಹೇಳಿ, ನಿಮ್ಮ ಇನ್ವೆಸ್ಟಿಗೇಷನ್ ಎಲ್ಲಿಗೆವರೆಗೂ ಬಂತು, ನೀವು ಏನು ವರದಿ ಕೊಟ್ಟಿದ್ದೀರಿ, ನಿಮ್ಮ ರಿಪೋರ್ಟ್ ಎಲ್ಲಿ? ಕಾಮಿಡಿ ಮಾಡ್ತಾರೆ. ಆ ಲೆವೆಲ್ಗೆ ನೀವು ಹೊರಟೋಗಿದ್ದೀರಿ. ನೀವು ನೀವು ಕನ್ನಡದ ಪತ್ರಕರ್ತರು ಆ ಲೆವೆಲ್ಗೆ ಹೋಗಿದ್ದೀರಿ. ಅರ್ಥ ಮಾಡ್ಕೊಳ್ಬೇಕಲ್ಲ ನೀವು. ಇಷ್ಟೆಲ್ಲ ಸಾಮಾಜಿಕ ಬದ್ಧತೆ ಇರುವವರು, ಕಳಕಳಿ ಇರುವವರು, ರೇಣುಕಾ ಸ್ವಾಮಿಯವರ ಏನೋ ಆ ಕಳಿಸ್ತಾ ಇದ್ದಂತಹ ಆ ಮೆಸೇಜ್ಗಳು ಇವಾಗ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹೊರಗಡೆ ಕಳ ಬಿಡ್ತಾ ಇದ್ದಾರಲ್ಲ. ಆ ವಿಕೃತ ಗೌತಮನ ಹೆಸರಿನಲ್ಲಿ ಇನ್ಸ್ಟಾಗ್ರಾಮ್ನಲ್ಲಿ ಕಳಿಸ್ತಾ ಇರುವಂತಹ ಮೆಸೇಜ್ಗಳೆಲ್ಲ ಹೊರಗಡೆ ಬರ್ತಾ ಇದೆಯಲ್ಲ, ಈ ಎಲ್ಲವೂ ಸಹ. ಈಗ ಸೂರಜ್ ರೇವಣ್ಣ ಇವಾಗ ಏನ್ ಕಡಿಮೆ ಆಗಿತ್ತು? ಅದು ಮಾನಸಿಕವಾಗಿ ಕಾಮ ಅನ್ನೋದು, ಈ ಲೈಂಗಿಕತೆ ಕ್ರಿಯೆ ಅನ್ನೋದು ಮಾನಸಿಕವಾಗಿ ಯಾವ ಗಂಡಸಿನ ಒಳಗಡೆ ಏನಿರುತ್ತೆ ಅಂತ ಯಾರಿಗೂ ಗೊತ್ತಾಗೋದಿಲ್ಲ. ಪ್ರತಿಯೊಬ್ಬ ಮನುಷ್ಯನ ಒಳಗಡೆನೂ ಈ ಏನಂತಾರೆ ಕಾಮೋದ್ವೇಗ ಅಂತ ಏನ್ ಹೇಳ್ತೀವಿ ನಾವು. ಇವತ್ತು ಸೂರಜ್ ಪ್ರಕಾರ ಪ್ರಕರಣ ಇರ್ಬೋದು, ಪ್ರಜ್ವಲ್ ಪ್ರಕರಣ ಇರ್ಬೋದು, ರೇಣುಕಾಸ್ವಾಮಿ ಪ್ರಕರಣ ಇರ್ಬೋದು, ಈ ಎಲ್ಲವನ್ನು ನೀವು ಗಮನಿಸಿದ್ರೆ ಎಲ್ಲಾರ್ದು ಒಂದೇ, ಎಲ್ಲಾರ್ದು ಒಂದೇನೆ, ಎಲ್ಲ ಸಹ ಲೈಂಗಿಕತೆಗೆ ಸಂಬಂಧಪಟ್ಟಂಥದ್ದು. ಮಾನಸಿಕವಾಗಿ ಅಸ್ವಸ್ಥರಾಗಿರುವಂಥವರು ಪ್ರಜ್ವಲ್ ರೇವಣ್ಣ ಆಗಿರ್ಬೋದು, ಸೂರಜ್ ರೇವಣ್ಣ ಆಗಿರ್ಬೋದು, ರೇಣುಕಾಸ್ವಾಮಿ ಆಗಿರ್ಬೋದು, ಇವರೆಲ್ಲರೂ ಸಹ ಅದಕ್ಕೆ ಒಳಪಟ್ಟಿರುವಂಥವರು. ನಾವು ಬದಲಾವಣೆ ಮಾಡಬೇಕಾಗಿರೋದು ಇಂತಹ ಮನಸ್ಥಿತಿಗಳನ್ನ ಬದಲಾವಣೆ ಮಾಡಬೇಕಾಗಿರುವಂಥದ್ದು. ಮಾಧ್ಯಮಗಳ ಜವಾಬ್ದಾರಿ ಬಹಳ ದೊಡ್ಡದಿದೆ. ಅದರ ಬಗ್ಗೆ ವಿಸ್ತಾರವಾಗಿ ಮತ್ತೊಂದು ಸರಿ ನಾವು ಮಾತಾಡ್ಬೋದು. ಆದ್ರೆ ಇವತ್ತಿನ ಪತ್ರಕರ್ತರು ಏನ್ ನಡ್ಕೊಳ್ತಾ ಇದ್ದೀರಲ್ಲ ನೀವು, ಕನ್ನಡದಲ್ಲಿರುವಂತಹ ಅಜಿತ್ ಹನುಮಕ್ಕನವರು, ರಂಗನಾಥ್ ಅವರು, ಮತ್ತೆ ಯಾರೋ ಚಂದನ್ ಶರ್ಮಾ ಇರ್ಬೋದು, ಈಗ ಜಯಪ್ರಕಾಶ್ ಶೆಟ್ಟರು ಸಹ ಅದರಲ್ಲಿ ಸೇರ್ಕೊಂಡ್ಬಿಟ್ಟಿದ್ದಾರೆ. ನಿಜಕ್ಕೂ ಇವರು ಟ್ರೋಲ್ಗಳಾಗ್ತಾ ಇರುವುದನ್ನ ನೋಡ್ತಾ ಇದ್ರೆ ಇವರು ಯಾರು ನಾನು ನಿಜವಾಗಿ ಜವಾಬ್ದಾರಿಯುತವಾದಂತಹ ಪತ್ರಕರ್ತರು ಅಂತ ಹೇಳ್ಕೊಳ್ಳೋದಕ್ಕೆ ಆಗ್ತಾನೆ ಇಲ್ವೇನೋ ಇವರಿಗೆ. ಶೆಡ್ಡಿಗೆ ಹೋಗೋಣ ಬಾ, ಶೆಡ್ಡಿಗೆ ಹೋಗೋಣ ಬಾ, ಇವರೇ ಇನ್ವೆಸ್ಟಿಗೇಷನ್ ಆಫೀಸರ್ಗಳು, ಇವರೇ ಜಡ್ಜ್ಮೆಂಟ್ಗಳು ಕೊಡುವಂಥದ್ದು, ಇವರೇ ಜಡ್ಜ್ಗಳಾಗೋಗಿರುವಂಥದ್ದು. ಎಂತೆಂಥವ್ರು ಎಂತೆಂತಹ ಪತ್ರಕರ್ತರನ್ನ ಯಾವ ರೀತಿ ಟ್ರೋಲ್ ಮಾಡ್ತಾ ಇದ್ದಾರೆ ಅಂತಂದ್ರು ಇನ್ನೂ ಅವರಿಗೆ ಬುದ್ಧಿ ಬಂದಿಲ್ಲ ಅಂತಂದ್ರೆ ಮತ್ತೆ ಇನ್ ಯಾವ ಪಾಠ ಕಲಿತೀರಿ ನೀವು? ಇನ್ನು ಯಾವ ಪಾಠ ಕಲಿತೀರಿ? ನಿಮ್ಗೆ ಬೇಕಾಗಿರೋದು ಕಮರ್ಷಿಯಲ್ ಬರಬೇಕು, ನಿಮ್ಗೆ ಟಿ ಆರ್ ಪಿ ರೇಟಿಂಗ್ ಮೇಲೆ ಹೋಗ್ಬೇಕು, ಅದಕ್ಕೋಸ್ಕರವಾಗಿ ಏನ್ ಬೇಕಾದ್ರೂ ಮಾಡ್ತೀರಾ? ಒಬ್ಬ ದರ್ಶನ್ ಕೊಲೆ ಆರೋಪಿ ಅಂತ ಹೇಳ್ತೀರಿ, ದರ್ಶನ್ ಸರಿ ಇಲ್ಲ ಅಂತ ಹೇಳ್ತೀರಿ, ಅವರೊಬ್ಬ ರೌಡಿಸಮ್ ತರ ಬಿಹೇವ್ ಮಾಡ್ತಾರೆ ಅಂತ ಹೇಳ್ತೀರಿ, ಮತ್ತದೇ ದರ್ಶನ್ನ ಇಟ್ಕೊಂಡು ಅವ್ರ ವಿಡಿಯೋಗಳನ್ನ ಹಾಕೊಂಡು ಅವ್ರ ಬಗ್ಗೆ ಸ್ಟೋರಿ ಮಾಡ್ಕೊಂಡು ಅವರಿಂದ ಕಮರ್ಷಿಯಲ್ಗೆ ಬರೋದಕ್ಕೆ ಟಿ ಆರ್ ಪಿಗಳನ್ನ ವೃದ್ಧಿ ಮಾಡ್ಕೊಳ್ತೀರಿ.
ಒಬ್ಬ ವ್ಯಕ್ತಿ ಹೀಗಿದ್ದೆ ಬೇಡಪ್ಪ, ಬೇರೆ ಸುದ್ದಿಗಳಿಲ್ವಾ ನಿಮಗೆ? ಇದು ಕಮರ್ಷಿಯಲೇ ಬೇಡ ಅಂತ ಹೇಳ್ಕೊಳ್ಳುವಂತಹ ಪತ್ರಕರ್ತರಿದ್ದಾರಲ್ಲ, ಸುವರ್ಣ ವಾಹಿನಿಯಲ್ಲಿ ಅವ್ರು ಯಾರೋ ಹೇಳಿದ್ರಲ್ಲ, ಅವ್ರುಗಳಿಗೆ ಅನ್ವಯಿಸಬೇಕು. ನಮಗೆ ಬೇಡಪ್ಪ ಇವ್ರ ಬಾಯ್ಕಾಟು ಬೇಡ, ಸುದ್ದಿ ಹೇಳ್ಬೇಕು, ಸುಮ್ಮನೆ ಆಗ್ಬೇಕಲ್ವಾ? ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತಿಗೂ ಸಹ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ಜವಾಬ್ದಾರಿಯುತವಾದಂತಹ ಪತ್ರಕರ್ತರು ಜವಾಬ್ದಾರಿಯನ್ನ ಮರೆತು ನಡೀತಾ ಇದ್ದೀರಿ. ನೀವು ನಿಮ್ಮ ಜವಾಬ್ದಾರಿ ಮತ್ತು ಕರ್ತವ್ಯವನ್ನು ಅರಿತು ನೀವು ಜವಾಬ್ದಾರಿಯುತವಾಗಿ ಜನರ ಧ್ವನಿಯಾಗಿ ಸಂವಿಧಾನ ಕೊಟ್ಟಿರುವಂತಹ ಸ್ವತಂತ್ರವನ್ನ ಬಳಸಿಕೊಂಡು ಏನು ಈ ತಪ್ಪುಗಳು ಆಗ್ತಾ ಇದೆಯಲ್ಲ, ಶಾಸಕಾಂಗ ಮತ್ತು ಕಾರ್ಯಾಂಗದಲ್ಲಿ ಭ್ರಷ್ಟಾಚಾರ ಇದೆಯಲ್ಲ, ಅವುಗಳನ್ನ ಜನರಿಗೆ ಹೇಳಿ ಭ್ರಷ್ಟಾಚಾರ ನಿರ್ಮೂಲನೆ ಮಾಡೋದಕ್ಕೆ ನೀವು ಕೈ ಜೋಡಿಸ್ಬೇಕಾಗುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಪವಿತ್ರ ಗೌಡ ತಮ್ಮ ನಮ್ಮ ಹತ್ರ ಈಗ ಮೀಡಿಯಾದವರಲ್ಲಿ ಪರಪ್ಪನ ಅಗ್ರಹಾರಕ್ಕೆ ಹೋಗ್ತಿರ್ಬೇಕಾದ್ರೆ ವಿಡಿಯೋ ಮಾಡಿದ್ದಾರೆ. ಅದಕ್ಕೆ ಇವನು ಕೇಳಿದ್ರು, ನಿಮ್ಗೆ ಮಾಡಕ್ ಬೇರೆ ಕೆಲಸ ಇಲ್ವಾ? ಹೌದು, ನಮ್ ಕೆಲಸ ಇಲ್ಲ, ಶೆಡ್ಗೆ ಶೆಡ್ಗೆ ಬಾ, ನಮಗ್ ಮಾಡಕ್ ಕೆಲಸ ಇಲ್ಲ, ಶೆಡ್ಡಿಗೆ ಹೋಗೋಣ ಬಾ, ಶೆಡ್ಡಲ್ಲಿ ಕುಂಟಾಬಿಲ್ಲ ಆಡೋಣ ಬಾ. ಬುದ್ಧಿ ಹೇಳಕ್ಕಾಗಿಲ್ವಾ ನಿನಗೆ, ನಿನ್ನ ಅಕ್ಕನಿಗೆ? ಹಾ, ನಿನ್ ಕೆಲಸ ಇರಲಿಲ್ವಾ ಅದು? ಇಷ್ಟೆಲ್ಲ ಅನಾಚಾರ ಆದಾಗ ಗೊತ್ತಿರ್ಲಿಲ್ವಾ ನಿನಗೆ? ಅದ್ರ ಮೇಲೆ ನಮ್ಮ ಹತ್ರ ಮೀಡಿಯಾದಲ್ಲಿ ಇಷ್ಟೆಲ್ಲ. ಹೌದು, ನಿಮ್ಮಂತ ಅನಾಚಾರ ಮಾಡ್ತಾರೆ, ನಿಮ್ಮಂತ ಅನಾಚಾರ ಮಾಡಿದವರನ್ನ ಹೆಡೆಮುರಿ ಕಟ್ಟಬೇಕು, ಅದು ಹೆಣ್ಣಾಗ್ಲಿ ಗಂಡಾಗ್ಲಿ ಅನ್ನೋದನ್ನ ತೋರಿಸ್ತಾ ಇರೋದು. ನಿನ್ನ ಕೆಲಸ ಇಲ್ಲ, ಶೆಡ್ಡಿಗೆ ಹೋಗಿ ಕೂತಿರ್ತೇನೆ ನೀನು.